ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಓಪನ್ ಆಗ್ತಿರುವಂತಹ ಮೂರು ಐಪಿಒಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿಗಳು ಏನ್ ಕೆಲಸ ಮಾಡ್ತವೆ, ಇತ್ತೀಚಿನ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಹೇಗಿದೆ, ಹಾಗೆ ಶಾರ್ಟ್ ಟರ್ಮ್ ಲಾಭಕ್ಕಾಗಿ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಕಂಪನಿಯನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲನೇ ಕಂಪನಿ ಸೆನೋರ್ಸ್ ಫಾರ್ಮಾಸ್ಯೂಟಿಕಲ್ಸ್ ಲಿಮಿಟೆಡ್. ಕಂಪನಿಯ ನೇಮ್ ಅಲ್ಲೇ ಇದೆ ಫಾರ್ಮಾಸ್ಯೂಟಿಕಲ್ಸ್ ಅಂತ. ನೋಡೋಣ ಏನೆಲ್ಲ ಬಿಸ್ನೆಸಸ್ ಇದೆ ಅಂತ. ಡಿಸೆಂಬರ್ 2017ರಲ್ಲಿ ಶುರುವಾಗಿರುವಂತಹ company Senor Pharmaceuticals Limited develops and manufactures a range of pharmaceutical products primarily for regulated markets of the US, Canada and UK, while also serving emerging markets, especially US, Canada and UK markets ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ಕೆಲವು ಎಮರ್ಜಿಂಗ್ ಮಾರ್ಕೆಟ್ಸ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡ್ತಾ ಇದೆ. ಹಾಗೆ ಕಂಪನಿಯ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ಕೂಡ ನೋಡಬಹುದು. Amphetamine sulphate tablets, hydroxychloroquine sulphate tablets, ಹೀಗೆ ಸಾಕಷ್ಟು ಟ್ಯಾಬ್ಲೆಟ್ಸ್ ಇದೆ. ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು ಇವುಗಳನ್ನ. ನಾವು ಪ್ರೊನೌನ್ಸಿಯೇಷನ್ ಮಾಡೋಕ್ಕೂ ಕೂಡ ಕಷ್ಟ, ಆ ರೀತಿಯ ನೇಮ್ಸ್ ಇರುತ್ತೆ ಫಾರ್ಮಾದಲ್ಲಿ. ಕಂಪನಿ ನೋಡಬಹುದು, 55 ಪ್ರಾಡಕ್ಟ್ಸ್ ಲಾಂಚ್ ಮಾಡಿದೆ ಇಲ್ಲಿವರೆಗೂ ಕೀ ಥೆರಪಾಟಿಕ್ ಏರಿಯಾಸ್ ಅಲ್ಲಿ, ಇನ್ಕ್ಲೂಡಿಂಗ್ ಆಂಟಿಬಯೋಟಿಕ್, ಆಂಟಿ ಫಂಗಲ್ ಟ್ರೀಟ್ಮೆಂಟ್ಸ್ ಗೆ ಸಂಬಂಧಪಟ್ಟಂತೆ. ಹಾಗೆ ನೋಡಬಹುದು, company operates 3 dedicated R&D facilities in India and US. ಮೂರು R&D facilities ಅನ್ನ ಕಂಪನಿ ಭಾರತ ಹಾಗೂ ಅಮೆರಿಕದಲ್ಲಿ ಹೊಂದಿದೆ. ಯಾವುದೇ ಒಂದು ಫಾರ್ಮಾ ಕಂಪನಿಗೆ ಅದರ R&D ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. R&D ಚೆನ್ನಾಗಿತ್ತು ಅಂತಂದ್ರೆ ಕಂಪನಿ ಗ್ರೋ ಆಗುವಂತ ಚಾನ್ಸಸ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಜೊತೆಗೆ ಕಂಪನಿಗಳ ಮೇಜರ್ ಖರ್ಚುಗಳು ಕೂಡ R&D ಗೆ ಸೇರಿರುತ್ತೆ. ಮೂರು ಫೆಸಿಲಿಟೀಸ್ ಅನ್ನ ಹೊಂದಿದೆ. ಆ ತರದಲ್ಲಿ ಕಂಪನಿ ತನ್ನ ಕಾಂಪಿಟೇಟಿವ್ ಸ್ಟ್ರೆಂತ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದೆ, ಒಂದ್ಸಲ ಓದ್ಕೊಳ್ಬಹುದು. ಇನ್ನು ಫೈನಾನ್ಷಿಯಲ್ಸ್ ಗೆ ಬಂದ್ರೆ ಫಸ್ಟ್ 3 ಕಾಲಮ್ಸ್ 12 ಮಂತ್ಸ್ ಇದೆ, ಇದು ಜಸ್ಟ್ 6 ಮಂತ್ಸ್ ಡೇಟಾ ಇದೆ. ಹಾಗಾಗಿ ಫಸ್ಟ್ 3 ಕಾಲಮ್ಸ್ ಅನ್ನು ನಾವು ಕಾನ್ಸಂಟ್ರೇಟ್ ಮಾಡೋಣ. ಕಂಪನಿಯ ರೆವೆನ್ಯೂ ನೋಡಬಹುದು, 14, 39, 217. ಈಗ 6 ಮಂತ್ಸ್ ಗೆ 183 ತಲುಪಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ. ನಂತರ ಪ್ಯಾಟ್ ಕೂಡ ನೋಡಬಹುದು, 99 ಲಕ್ಷದಿಂದ ಶುರುವಾಗಿ 8.4, 32.7, ಈಗ 6 ತಿಂಗಳಿಗೆ ನಿಯರ್ಲಿ 24 ಕೋಟಿ ಲಾಭವನ್ನು ಕಂಪನಿ ಮಾಡಿದೆ. ಹಾಗೆ ರಿಸರ್ವ್ಸ್ ಒಳ್ಳೆ ಪ್ರಮಾಣದಲ್ಲಿ ಗ್ರೋ ಆಗ್ತಾ ಇದೆ. ಬಾರೋಯಿಂಗ್ ಕೂಡ ಇದೆ ಕಂಪನಿಯಲ್ಲಿ, 4 ಕೋಟಿಯಿಂದ 242 ಕೋಟಿಗೆ ಹೆಚ್ಚಾಗಿದೆ ಸಾಲ. ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಸಾಲ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಅದೊಂದು ಬಿಟ್ಟರೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಂತೂ ಚೆನ್ನಾಗಿ ಇಂಪ್ರೂವ್ ಆಗಿದೆ ಲಾಸ್ಟ್ 3 ಇಯರ್ಸ್ ಅಲ್ಲಿ. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 1350 ಕೋಟಿ ಆಗಿರುತ್ತೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗಿರುತ್ತೆ ಬರುವಾಗ. ಇನ್ನು ಅಬ್ಜೆಕ್ಟ್ಸ್ ಆಫ್ the issue ನೋಡೋದಾದ್ರೆ ಕಂಪನಿ ಸಬ್ಸಿಡಿಯರಿಯಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಫಂಡ್ ರೈಸ್ ಮಾಡ್ತಾ ಇದೆ, ಸಾಲವನ್ನ ರೀಪೇ ಪ್ರೀಪೇ ಮಾಡ್ಲಿಕ್ಕೆ ಅಂತ ಹೇಳ್ತಾ ಇದೆ. ಹಾಗೆ ಇನ್ನೊಂದು ಸಬ್ಸಿಡಿಯರಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ, funding the working capital requirement subsidiary, funding inorganic growth ಅಂದ್ರೆ ಫಾರ್ಮಾನ ಹೊರತುಪಡಿಸಿ ಬೇರೆ ಏನೆಲ್ಲ ಅಪರ್ಚುನಿಟೀಸ್ ಇದೆ ಅದನ್ನ ನೋಡ್ಲಿಕ್ಕೆ ಅಂತ ಹೇಳ್ತಾ ಇದೆ. ಓವರ್ ಆಲ್ ಕಂಪನಿ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು IPO ತರ್ತಾ ಇದೆ. ಇನ್ನು IPO details ಗೆ ನಾವು ಬರೋದಾದ್ರೆ ಡಿಸೆಂಬರ್ 20 ಅಂದ್ರೆ ಇವತ್ತಿಂದ ಓಪನ್ ಆಗುತ್ತೆ, ಮಂಗಳವಾರ ಕ್ಲೋಸ್ ಆಗುತ್ತೆ ಡಿಸೆಂಬರ್ 24ಕ್ಕೆ. 10 ರುಪೀಸ್ ಪರ್ ಶೇರ್ ಇರುತ್ತೆ ಫೇಸ್ ವ್ಯಾಲ್ಯೂ. ಪ್ರೈಸ್ ಬ್ಯಾಂಡ್ 372ರಿಂದ 391 ಆಗಿರುತ್ತೆ. Lot size 38 shares. Total issue size ಬಂದು 582 ಕೋಟಿ ಆಗಿರುತ್ತೆ. ಅದರಲ್ಲಿ ಫ್ರೆಶ್ ಇಶ್ಯೂ 500 ಕೋಟಿ ಆಗಿರುತ್ತೆ. ಇನ್ನು OFS 82 ಕೋಟಿ ಆಗಿರುತ್ತೆ. ಬುಕ್ ಬಿಲ್ಟ್ ಇಶ್ಯೂ NSE BSE ಎರಡರಲ್ಲೂ ಕೂಡ ಲಿಸ್ಟ್ ಆಗುತ್ತೆ. ಇನ್ನು ರಿಸರ್ವೇಶನ್ ಗೆ ಬಂದ್ರೆ QAB 75% reservation ಇದೆ, ರಿಟೇಲ್ 10% ಇದೆ, HNI 15% reservation ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ಗೆ ಬಂದ್ರೆ, ಇವತ್ತಿಂದ ಓಪನ್ ಆಗುತ್ತೆ, ಮಂಗಳವಾರ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಗುರುವಾರ ಇರುತ್ತೆ. ಅಲಾಟ್ ಆಗದೆ ಇರೋರಿಗೆ ಶುಕ್ರವಾರದಿಂದ ರೀಫಂಡ್ಸ್ ಶುರುವಾಗುತ್ತೆ. ಅಲಾಟ್ ಆದವರಿಗೆ ಶುಕ್ರವಾರನೇ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಸೋಮವಾರ ಇರುತ್ತೆ, ಅಂದ್ರೆ 30ನೇ ತಾರೀಕು ಡಿಸೆಂಬರ್. ಇನ್ನು ಲಾಟ್ ಸೈಜ್ ರಿಟೇಲ್ ಅಲ್ಲಿ ಮಿನಿಮಮ್ ಒಂದು ಲಾಟ್ 38 ಶೇರ್ಸ್, ₹14,858 ಬೇಕಾಗುತ್ತೆ. ರಿಟೇಲ್ ಅಲ್ಲಿ ಮ್ಯಾಕ್ಸಿಮಮ್ 13 ಲಾಟ್ಸ್ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. 494 ಶೇರ್ಸ್, ₹1,93,154 ಬೇಕಾಗುತ್ತೆ. SHNI ಅಲ್ಲಿ 14ರಿಂದ 67 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. BHNI ಅಲ್ಲಿ 68 ಲಾಟ್ ಅಪ್ಲೈ ಮಾಡಬಹುದು. ಹಾಗೆ ಕೆಲವರು IPO ಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನ ಮಾಡ್ತಿದ್ದೀರಿ, SHNI ಅಥವಾ BHNI ಕೆಟಗರಿಲಿ ಅಪ್ಲೈ ಮಾಡಿದ್ರೆ ಲಾಕ್ ಇನ್ ಪೀರಿಯಡ್ ಇರುತ್ತಾ ಅಂತ. ನೋ, ಹಾಗೇನಿರೋದಿಲ್ಲ. ಓನ್ಲಿ ಪ್ರೀ IPO investors ಏನಿರ್ತಾರೆ ಅವರಿಗೆ ಮಾತ್ರ ಲಾಕ್ ಇನ್ ಪೀರಿಯಡ್ ಇರುತ್ತೆ. ಕೆಲವೊಂದು 30 ಡೇಸ್ ಇರುತ್ತೆ, ಕೆಲವೊಂದು 6 months, 1 year lock in ಇರುತ್ತೆ. ಬಟ್ HNI ಕೆಟಗರಿಗೆ ಇರೋದಿಲ್ಲ. ಅಂದ್ರೆ IPO ದಲ್ಲಿ ಅಪ್ಲೈ ಮಾಡೋರಿಗೆ ಇರೋದಿಲ್ಲ. IPO ಗೆ ಮುಂಚೆ ಯಾರೆಲ್ಲ ಸ್ಟೇಕ್ ತಗೊಂಡಿರ್ತಾರೆ ಅವರಿಗೆ ಲಾಕ್ ಇನ್ ಪೀರಿಯಡ್ ಇರುತ್ತೆ. ಲೈಕ್ ಅನ್ಲಿಸ್ಟೆಡ್ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತಾರಲ್ಲ, ಅಂತವರಿಗೆ ಲಾಕ್ ಇನ್ ಪೀರಿಯಡ್ ಇರುತ್ತೆ ಅಷ್ಟೇ. IPO proceeds ಅಲ್ಲಿ ಅಪ್ಲೈ ಮಾಡಿ ಸಿಗೋರ್ಗೆ ಇರೋದಿಲ್ಲ. ಇನ್ನು ಕಂಪನಿಯ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನೋಡಿದ್ರೆ ನೋಡಬಹುದು, ₹150 ಟ್ರೇಡ್ ಆಗ್ತಿದೆ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ. ₹391 ಇಶ್ಯೂ ಪ್ರೈಸ್ ಇದೆ. ಅಂದ್ರೆ around 38% premium as of now ನೋಡ್ಲಿಕ್ಕೆ ಸಿಗ್ತಾ ಇದೆ. ಪ್ರೀಮಿಯಂ ಎಷ್ಟಿದೆ ಅಂದ ತಕ್ಷಣ ಅಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತನಲ್ಲ, ಅದಕ್ಕಿಂತ ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಎಲ್ಲಾನು ಕೂಡ ಮಾರ್ಕೆಟ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಆಸ್ ಆಫ್ now ಒಳ್ಳೆ ಪ್ರೀಮಿಯಂ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿಯನ್ನ. ಇನ್ನು ಎರಡನೇ ಕಂಪನಿಗೆ ನಾವು ಬರೋದಾದ್ರೆ ವೆಂಟಿವ್ ಹಾಸ್ಪಿಟಾಲಿಟಿ ಲಿಮಿಟೆಡ್. ಇಲ್ಲೂ ಕೂಡ ಕಂಪನಿಯ ನೇಮಲ್ಲೇ ಇದೆ ಹಾಸ್ಪಿಟಾಲಿಟಿ ಅಂತ. ಇಲ್ಲಿ ನೋಡಬಹುದು, 2002ರಲ್ಲಿ ಶುರುವಾಗಿರುವಂತಹ ಕಂಪನಿ. ಹಾಸ್ಪಿಟಾಲಿಟಿ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. Primarily focusing on business and leisure segments. ಜೊತೆಗೆ ನೋಡಬಹುದು, primarily focuses on developing and managing high end luxury hotels and resorts. High end hotels and resorts develop ಮಾಡುವಂತ ಕಡೆ ಜಾಸ್ತಿ ಫೋಕಸ್ ಅನ್ನ ಕಂಪನಿ ಮಾಡ್ತಿದೆ. 11 ಆಪರೇಷನಲ್ ಹಾಸ್ಪಿಟಾಲಿಟಿ ಅಸೆಟ್ಸ್ ಅನ್ನ ಇಲ್ಲಿವರೆಗೂ ಕಂಪನಿ ಇಂಡಿಯಾ ಹಾಗೂ ಮಾಲ್ಡೀವ್ಸ್ ಅಲ್ಲಿ ಹೊಂದಿದೆ, with 2036 keys across various upscale segments. ಹಾಗೆ ಕಂಪನಿಯ ಹೋಟೆಲ್ಸ್ ಪ್ರೈಮ್ ಲೊಕೇಶನ್ಸ್ ಅನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. ಪುಣೆ, ಬೆಂಗಳೂರು, ಹಾಗೆ popular tourist spots such as the Maldives and significant spiritual and cultural centers like Varanasi. ಇಲ್ಲೆಲ್ಲಾನು ಕೂಡ ಕಂಪನಿ ಹೋಟೆಲ್ಸ್ ಅನ್ನು ಹೊಂದಿದೆ. ಹಾಗೆ pre acquisition luxury hospitality asset comprises JW Marriott Pune, Ritz Carlton Pune, Conrad Maldives, Anantara Maldives and Raya by Atmosphere Maldives ಇವುಗಳನ್ನ ಅಕ್ವಿಸಿಷನ್ ಮಾಡ್ಕೊಂಡಿದೆ. 2791 ಪರ್ಮನೆಂಟ್ ಎಂಪ್ಲಾಯೀಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. 632 ಪರ್ಸನಲ್ ಕಾಂಟ್ರಾಕ್ಟ್ ಬೇಸಿಸ್ ಕೆಲಸ ಮಾಡ್ತಿದ್ದಾರೆ. ಇನ್ನು ಕಾಂಪಿಟೇಟಿವ್ ಸ್ಟ್ರೆಂತ್ಸ್ ಅನ್ನ ಕಂಪನಿಯಲ್ಲಿ ಮೆನ್ಷನ್ ಮಾಡಿದೆ, ಒಂದ್ಸಲ ಓದ್ಕೊಳ್ಬಹುದು. ಇನ್ನು ಫೈನಾನ್ಷಿಯಲ್ಸ್ ಗೆ ಬಂದ್ರೆ ಕಂಪನಿಯ ರೆವೆನ್ಯೂ ನೋಡಬಹುದು, ಚೆನ್ನಾಗಿ ಗ್ರೋ ಆಗ್ತಾ ಇದೆ. 1197ರಿಂದ 1700, 1900. ಬಟ್ ಪ್ಯಾಟ್ ನೆಗೆಟಿವ್ ಇದೆ. ಇವನ್ ಲಾಸ್ಟ್ 6 ಮಂತ್ಸ್ ಕೂಡ ನೆಗೆಟಿವ್ ಇದೆ. ಇದೊಂದು ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಬಾರೋಯಿಂಗ್ ಕೂಡ ಜಾಸ್ತಿ ಪ್ರಮಾಣದಲ್ಲೇ ಇದೆ. ಫೈನಾನ್ಷಿಯಲ್ ಅಷ್ಟೇನು ಬೆಟರ್ ಆಗಿಲ್ಲ ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ಬಟ್ ರೆವೆನ್ಯೂ ವೈಸ್ ಇಂಪ್ರೂವ್ಮೆಂಟ್ಸ್ ಕಂಡು ಬರ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡಬಹುದು, 15,016 ಕೋಟಿ ಆಗಿರುತ್ತೆ according to IPO price band. ಇದು ಲಿಸ್ಟ್ ಆದ್ಮೇಲೆ ಚೇಂಜ್ ಕೂಡ ಆಗುತ್ತೆ. ಇನ್ನು objects of the issue, prepayment or repayment ಅಂತ ಹೇಳ್ತಾ ಇದೆ. ಕಂಪನಿಯ ಸಾಲವನ್ನ ಹಾಗೆ ಸ್ಟೆಪ್ ಡೌನ್ ಸಬ್ಸಿಡಿಯರೀಸ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಉದ್ದೇಶವನ್ನ ಇಟ್ಕೊಂಡಿದೆ. ಇನ್ನು IPO details ಗೆ ಬಂದ್ರೆ, ಸೇಮ್ ಇವತ್ತು ಓಪನ್ ಆಗಿ ಮಂಗಳವಾರ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹1 ಪರ್ ಶೇರ್ ಇದೆ. ಪ್ರೈಸ್ ಬ್ಯಾಂಡ್ 610ರಿಂದ 643 ರೂಪಾಯಿ ಇದೆ. 23 ಶೇರ್ಸ್ ಆಗಿರುತ್ತೆ ಒಂದ್ ಲಾಟ್.
ಟೋಟಲ್ ಇಶ್ಯೂ ಸೈಜ್ ಬಂದು 1600 ಕೋಟಿ. 1600 ಕೋಟಿ ಕೂಡ ಫ್ರೆಶ್ ಇಶ್ಯೂನೇ ಆಗಿರುತ್ತೆ, ಯಾವುದೇ OFS ಇಲ್ಲ. ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇದೆ, ₹30. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. NSE, BSE ಎರಡರಲ್ಲೂ ಲಿಸ್ಟ್ ಆಗುತ್ತೆ. ಇನ್ನು ರಿಸರ್ವೇಶನ್ ಗೆ ಬಂದ್ರೆ 75% QIB ಇದೆ, ರಿಟೇಲ್ 10% ಇದೆ, HNI 15% ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಸೇಮ್ ಇರುತ್ತೆ, ಅದರಲ್ಲಿ ಏನು ಚೇಂಜಸ್ ಇಲ್ಲ. ಲಾಟ್ ಸೈಜ್ ಕೂಡ ನೀವು ಇಲ್ಲಿ ಒಂದ್ಸಲ ನೋಡ್ಕೊಳ್ಬಹುದು. ಇನ್ನು ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡೋದಾದ್ರೆ ವೆಂಟಿವ್ ಹಾಸ್ಪಿಟಾಲಿಟಿ ಲಿಮಿಟೆಡ್ ₹67 ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಟ್ರೇಡ್ ಆಗ್ತಿದೆ. ಅಂದ್ರೆ 10.42%, ಅಂದ್ರೆ 10% ಪ್ರೀಮಿಯಂ ಆಸ್ ಆಫ್ now ನೋಡ್ಲಿಕ್ಕೆ ಕಾಣ್ತಾ ಇದೆ. ಇದರಲ್ಲಿ ಏನಾದ್ರು ಚೇಂಜಸ್ ಆಗುತ್ತಾ ನಾಳೆ ನಾಡಿದ್ರಲ್ಲಿ ಅಂತ ಅಬ್ಸರ್ವ್ ಮಾಡಬಹುದು. ಇನ್ನು ಮೂರನೇ ಕಂಪನಿಗೆ ನಾವು ಬರೋದಾದ್ರೆ ಕೆರಾರೋ ಇಂಡಿಯಾ ಲಿಮಿಟೆಡ್. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡಿದ್ರೆ 97ರಲ್ಲಿ ಶುರುವಾಗಿರುವಂತದ್ದು. Carraro India is engaging in manufacturing components ranging from the smallest gear to complete tractor manufacturing, gears and tractor manufacturing ಅಲ್ಲಿ ಕೆಲಸ ಮಾಡುವಂತದ್ದು. ಹಾಗೆ company designs, manufactures and sells transmission systems, axles, transmissions and drives primarily for agricultural and construction equipment for off highway vehicles. Off highway vehicles ಗೆ ಸಂಬಂಧಪಟ್ಟಂತೆ ಎಕ್ವಿಪ್ಮೆಂಟ್ಸ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಸೇಲ್ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಇದ್ರ ಜೊತೆ it also offers wide range of gears for various sectors including automotive, trucks, agricultural, construction vehicles. Company ಎರಡು ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಸ್ ಅನ್ನು ಹೊಂದಿದೆ ಪುಣೆ, ಮಹಾರಾಷ್ಟ್ರ, ಇಂಡಿಯಾದಲ್ಲಿ. ಅಪ್ರಾಕ್ಸಿಮೇಟ್ಲಿ 84,000 ಸ್ಕ್ವೇರ್ ಮೀಟರ್ಸ್ ಅಲ್ಲಿ ಕಂಪನಿಯ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಸ್ ಇದೆ, especially drive line manufacturing plant. ಇನ್ನು ಗೇರ್ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಏನಿದೆ, ಇದು 78,000 ಸ್ಕ್ವೇರ್ ಮೀಟರ್ಸ್ ಅಲ್ಲಿ ಇದೆ. ಹಾಗೆ ಕಂಪನಿಯ ಪ್ರಾಡಕ್ಟ್ಸ್ ನೋಡಬಹುದು. Agricultural tractors: they manufacture axles and transmission system for agricultural tractors, which include special requirements and technical specification, use cases, mechanical and structural design. Tractors ಗೆ ಸಂಬಂಧಪಟ್ಟಂತ ಆಕ್ಸೆಲ್ಸ್ ಅಂಡ್ ಟ್ರಾನ್ಸ್ಮಿಷನ್ ಸಿಸ್ಟಮ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಕನ್ಸ್ಟ್ರಕ್ಷನ್ ವೆಹಿಕಲ್ಸ್ ಅಲ್ಲೂ ಕೂಡ ಕೆಲವೊಂದು ಪ್ರಾಡಕ್ಟ್ಸ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಹಾಗೆ ಅದರ್ ಸೆಗ್ಮೆಂಟ್ಸ್ ಕೂಡ ಇದೆ, ಒಂದ್ಸಲ ನೋಡ್ಕೊಳ್ಬಹುದು. ಇನ್ನು ಕಂಪನಿ ಹಲವು ಕಾಂಪಿಟೇಟಿವ್ ಸ್ಟ್ರೆಂತ್ಸ್ ಅನ್ನ ಮೆನ್ಷನ್ ಮಾಡಿದೆ, ಒಂದ್ಸಲ ಓದ್ಕೊಳ್ಬಹುದು. ಇನ್ನು ಫೈನಾನ್ಷಿಯಲ್ಸ್ ಗೆ ಬಂದ್ರೆ ಕಂಪನಿಯ ರೆವಿನ್ಯೂ ನೋಡಿದ್ರೆ 1500, 1700, 1800, ಡೀಸೆಂಟ್ ಗ್ರೋತ್ ಕಂಡು ಬರ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಈಗ ಲಾಸ್ಟ್ 6 ಮಂತ್ಸ್ ಅಲ್ಲಿ 922 ಕೋಟಿ ರೆವಿನ್ಯೂ ಗಳಿಸಿದೆ. ಪ್ಯಾಟ್ ವಿಚಾರಕ್ಕೆ ಬಂದ್ರೆ 22, 48, 62, ಇಲ್ಲೂ ಒಳ್ಳೆ ಗ್ರೋತ್ ಕಂಡು ಬರ್ತಾ ಇದೆ. ಲಾಸ್ಟ್ 6 ಮಂತ್ಸ್ ಅಲ್ಲೂ ಕೂಡ ಒಳ್ಳೆ ಗ್ರೋತ್ ಇದೆ. ಬಾರೋಯಿಂಗ್ ಕೂಡ ಇದೆ. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಲಾಸ್ಟ್ 6 ಮಂತ್ಸ್ ಅಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಬಾರೋಯಿಂಗ್ ನೋಡಬಹುದು. ಕಂಪನಿಯ ಮಾರ್ಕೆಟ್ ಕ್ಯಾಪ್ 4002 ಕೋಟಿ ಆಗಿರುತ್ತೆ. ಅಬ್ಜೆಕ್ಟ್ಸ್ ಆಫ್ the issue ನೋಡೋದಾದ್ರೆ ಇಲ್ಲಿ ಯಾವುದೇ ಅಬ್ಜೆಕ್ಟ್ಸ್ ಇಲ್ಲ, because OFS ಆಗಿರುತ್ತೆ ಎಲ್ಲಾನು ಕೂಡ. ಡೀಟೇಲ್ಸ್ ಗೆ ಬಂದ್ರೆ ಇವತ್ತು ಓಪನ್ ಆಗಿ ಮಂಗಳವಾರ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹10 ಪರ್ ಶೇರ್ ಇದೆ. ಪ್ರೈಸ್ ಬ್ಯಾಂಡ್ 668ರಿಂದ 704 ರೂಪಾಯಿ ಇದೆ. 21 ಶೇರ್ಸ್ ಆಗಿರುತ್ತೆ lot size. Total issue size ಬಂದು 1250 ಕೋಟಿ. ಎಲ್ಲಾನು ಕೂಡ OFS ಆಗಿರುತ್ತೆ. 1250 ಕೋಟಿ ಕೂಡ ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. NSE, BSE ಎರಡರಲ್ಲೂ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ಗೆ ಬಂದ್ರೆ QIB 50% reservation ಇದೆ, ರಿಟೇಲ್ ಅಲ್ಲಿ 35% ಇದೆ, HNI 15% reservation ಇರುತ್ತೆ. ಇನ್ನು details, sorry, tentative schedule same ಇರುತ್ತೆ. ಹಿಂದಿನ IPOಗಳೇನಿದೋ ಅದೇ, ನೋಡ್ಕೊಳ್ಬಹುದು ಒಂದ್ಸಲ. ಲಾಟ್ ಸೈಜ್ ಕೂಡ ನೀವು ಇಲ್ಲಿ ಒಂದ್ಸಲ ನೋಡ್ಕೊಳ್ಬಹುದು. ಇನ್ನು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಆ ವಿಚಾರಕ್ಕೆ ಬಂದ್ರೆ ಆಸ್ ಆಫ್ now ನೋಡಬಹುದು 0 ಇದೆ. ಇಲ್ಲಿ ಗ್ರೇ ಮಾರ್ಕೆಟ್ ಅಲ್ಲಿ ಟ್ರೇಡ್ ಆಗ್ತಿಲ್ಲ, 0% ಇದೆ. ನೋಡೋಣ ನಾಳೆ ನಾಳೆದ್ರಲ್ಲಿ ಏನಾದ್ರು ಚೇಂಜಸ್ ಆಗುತ್ತಾ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.